ನಮಸ್ಕಾರ, ಪೀಪಲ್ ವಿಸ್ಮಯ ಸರಣಿಯ ಹದಿಮೂರನೇ ಸಂಚಿಕೆಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಈಗಲೂ ಬದುಕಿರುವ ಜಗತ್ತಿನ ಅತೀ ಪುರಾತನ ಮರ ಯಾವುದು ಗೊತ್ತಾ? ಆ ಮರವು ಬರೋಬ್ಬರಿ ಮೂರು ಸಾವಿರ ವರ್ಷಗಳವರೆಗೆ ಬದುಕಬಲ್ಲದು. ಜಗತ್ತಿನ ದೈತ್ಯ ಮರಗಳಲ್ಲಿ ಒಂದಾದ ಈ ಮರವನ್ನು ನೀರಿನ ಟ್ಯಾಂಕ್ ಎಂದೇ ಕರೆಯಬಹುದು. ಯಾಕೆಂದರೆ ಅವು ಸುಮಾರು ನಾಲ್ಕು ಸಾವಿರದ ಐನೂರು ಲೀಟರ್ ನೀರನ್ನು ತನ್ನೊಳಗೆ ಹಿಡಿದಿಟ್ಕೊಂಡಿರ್ತವೆ. ಅಲ್ಲಿ ವಾಸಿಸುವ ಜನರಿಗೆ, ಪ್ರಾಣಿ ಪಕ್ಷಿಗಳ ದಾಹವನ್ನು ತಣಿಸ್ತವೆ. ಹಾಗಾಗಿ ಈ ಮರಗಳನ್ನು the tree of life ಅಥವಾ ಕಾಡಿನ ತಾಯಿ ಎಂದೇ ಕರೆಯಲ್ಪಡುವ ಈ ಮರಗಳ ಹೆಸರು Baobab Tree. ಅವು ಎಲ್ಲಿವೆ, ಅವುಗಳ ವಿಶೇಷ ಏನು ಎಲ್ಲವನ್ನ ವಿವರವಾಗಿ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಮಡಗಾಸ್ಕರ್ ಒಂದು ವಿಶಿಷ್ಟ ದೇಶವಾಗಿದ್ದು ಇಲ್ಲಿ ಪ್ರಪಂಚದ ಬೇರೆಲ್ಲೂ ಕಂಡುಬರದ ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿಗಳನ್ನು ಹೊಂದಿದೆ. ಮಡಗಾಸ್ಕರ್ನ ಅತ್ಯಂತ ಸಾಂಪ್ರದಾಯಿಕ ಮರಗಳಲ್ಲಿ ಒಂದು ಬಾಬಾಬ್ ಮರ. ಅದರ ಅಸಾಮಾನ್ಯ ಆಕಾರ ಮತ್ತು ಪ್ರಮುಖ ಸಾಂಸ್ಕೃತಿಕ ಮತ್ತು ಪರಿಸರ ಪ್ರಾಮುಖ್ಯತೆಗೆ ಹೆಸರುವಾಸಿಯಾಗಿದೆ. ಈ ಬಾಬಾಬ್ ಆಫ್ರಿಕನ್ ಬಯಲು ಪ್ರದೇಶದ ಜನಜೀವನದ ಕಲ್ಪವೃಕ್ಷ ಕೂಡ ಆಗಿದೆ. ಈ ದೈತ್ಯ ವಿಚಿತ್ರವಾಗಿ ಕಾಣುವ ಮರವು Africa, ಮಡಗಾಸ್ಕರ್ ಮತ್ತು ಆಸ್ಟ್ರೇಲಿಯಾದ ತಗ್ಗು ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ಅಲ್ಲಿನ ಪರಿಸರಕ್ಕೆ ಹೊಂದಿಕೊಳ್ಳುವ ಈ ಮರವು ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ಆಹಾರ, ನೀರು ಮತ್ತು ಆಶ್ರಯವನ್ನು ನೀಡುತ್ತದೆ. ಮಳೆಗಾಲದಲ್ಲಿ ಅದು ತನ್ನ ವಿಶಾಲವಾದ ಕಾಂಡದಲ್ಲಿ ಅಗಾಧ ಪ್ರಮಾಣದ ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತದೆ ಮತ್ತು ಬೇಸಿಗೆಯ ಶುಷ್ಕ ಋತುವಿನಲ್ಲಿ ಪೋಷಕಾಂಶಭರಿತ ಹಣ್ಣನ್ನು ಕೊಡುತ್ತದೆ. ಅದಕ್ಕಾಗಿಯೇ ಇದನ್ನು the tree of life ಎಂದು ಕರೆಯಲಾಗ್ತದೆ. ಬಾಬಾ ಮರಗಳಲ್ಲಿ ಒಂಬತ್ತು ವಿಭಿನ್ನ ಜಾತಿಗಳಿವೆ. ಆಫ್ರಿಕಾದಲ್ಲಿ ಕೇವಲ ಎರಡು ಜಾತಿಗಳಿವೆ. ಇತರ ಆರು ಜಾತಿಗಳು ಮಡಗಾಸ್ಕರ್ನಲ್ಲಿವೆ. ಇನ್ನು ಒಂದೇ ಒಂದು ಆಸ್ಟ್ರೇಲಿಯಾದಲ್ಲಿವೆ. ಇವುಗಳನ್ನು ಬೋಬ್, ಬೋಬೋವಾ, ತಬಾಲ್ಡಿ, ಮಂಕಿ ಬ್ರೆಡ್, ತಲೆ ಕೆಳಕಾದ ಮರ, ಬಾಟಲ್ ಮರ ಮುಂತಾದ ಅನೇಕ ಅಡ್ಡ ಹೆಸರುಗಳಿಂದ ಕರೆಯುತ್ತಾರೆ. ಈ ತಲೆಕೆಳಕಾದ ಮರ ಎಂದು ಕರೆಯಲ್ಪಡುವ ಬಾಬಾ ಮರವು ಸುಮಾರು ಮೂವತ್ತು ಮೀಟರ್ ಎತ್ತರ ಮತ್ತು ಹನ್ನೊಂದು ಮೀಟರ್ ವ್ಯಾಸದವರೆಗೆ ಬೆಳೆಯುವ ದೈತ್ಯ ಮರವಾಗಿದೆ. ಜಿಂಬಾಬ್ವೆಯಲ್ಲಿರುವ ಒಂದು ಪುರಾತನ ದೈತ್ಯ ಬಾಬಾ ಮರದ ಕಾಂಡದೊಳಗೆ ಸುಮಾರು ನಲವತ್ತು ಜನರು ವಾಸ ಮಾಡಬಹುದು, ಅಷ್ಟು ದೊಡ್ಡದಾಗಿದೆ. ಇದು ಮಡಗಾಸ್ಕರ್ನ ಐಕಾನ್ ಎಂದು ಗುರುತಿಸಬಹುದಾದ ಮರಗಳಲ್ಲಿ ಒಂದಾಗಿದೆ. ಅದರ ಕಾಂಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯದಿಂದಾಗಿ ಕಠಿಣ ಮತ್ತು ಬಿಸಿಲಿನ ಪರಿಸರದಲ್ಲಿ ಬದುಕಬಲ್ಲದು. ಈ ಬಾಬಾ ಮರಗಳು ಎಷ್ಟು ಕಾಲ ಬದುಕಬಲ್ಲವು ಗೊತ್ತಾ? ಈ ಬಾಬಾ ಮರಗಳು ಬಾಟಲ್ ಆಕಾರ ಅಥವಾ ಸಿಲಿಂಡರ್ ಆಕಾರದ ಮತ್ತು ಕೆಳಗಿನಿಂದ ಮೇಲಕ್ಕೆ ಮೊನಚಾದ ಬೃಹತ್ ಕಾಂಡಗಳನ್ನು ಹೊಂದಿರುತ್ತವೆ. ಆದರೆ ಕಾಂಡವು ಯಾವುದೇ ಬೆಳವಣಿಗೆಯ ಉಂಗುರಗಳನ್ನು ಹೊಂದಿರುವುದಿಲ್ಲ.
ಅದರ ವಯಸ್ಸನ್ನು ರೇಡಿಯೋ ಕಾರ್ಬನ್ ಡೇಟಿಂಗ್ ಮೂಲಕ ಮಾತ್ರ ಅಳೆಯಬಹುದು. ಈ ಮರಗಳು ಸುಮಾರು ಮೂರು ಸಾವಿರ ವರ್ಷಗಳವರೆಗೆ ಬದುಕಬಹುದು ಎಂದು ಕಾರ್ಬನ್ ಡೇಟಿಂಗ್ ಮುಖಾಂತರ ತಿಳಿದು ಬಂದಿದೆ. ಈ ಬಾಬಾಬ್ ಮರಗಳು ನಮ್ಮ ಕಲ್ಪವೃಕ್ಷದಂತೆ ಬಹುಪಯೋಗಿ. ಅಲ್ಲಿನ ಸ್ಥಳೀಯ ಪರಿಸರ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗಿವೆ. ವಿವಿಧ ಪ್ರಾಣಿ ಪ್ರಭೇದಗಳಿಗೆ ಆಹಾರ ಮತ್ತು ಆಶ್ರಯವನ್ನು ಒದಗಿಸ್ತವೆ. ಬಾಬಾಬ್ ಮರದ ಎಲೆಗಳು, ಹಣ್ಣುಗಳು ಮತ್ತು ತೊಗಟೆಯನ್ನು ಸ್ಥಳೀಯ ಸಮುದಾಯಗಳು ಔಷಧೀಯ ಮತ್ತು ಪೌಷ್ಟಿಕಾಂಶದ ಉದ್ದೇಶಗಳಿಗಾಗಿ ಬಳಸ್ತಾರೆ. ಈ ಮರಗಳು ದೊಡ್ಡ ನೀರಿನ ಟ್ಯಾಂಕ್ನಂತೆ ಕಾರ್ಯನಿರ್ವಹಿಸ್ತವೆ. ಅದರ ಕಾಂಡ ಎಂಬತ್ತು ಪರ್ಸೆಂಟ್ ನೀರಿನಿಂದ ತುಂಬಿರ್ತದೆ. ನದಿಗಳು ಬತ್ತಿ ಹೋದಾಗ ಮತ್ತು ಮಳೆ ಇಲ್ಲದಾಗ ಸ್ಥಳೀಯರು ನೀರಿಗಾಗಿ ಈ ಮರಗಳನ್ನು ಅವಲಂಬಿಸ್ತಾರೆ. ಒಂದು ಬಾಬಾ ಮರವು ಸುಮಾರು ನಾಲ್ಕು ಸಾವಿರದ ಐನೂರು ಲೀಟರ್ ನೀರನ್ನು ಹಿಡಿದಿಟ್ಟುಕೊಂಡಿರುತ್ತೆ. ಆಗಲೇ ಹೇಳಿದಂತೆ ಸ್ಥಳೀಯ ಜನರು ಈ ಮರದ ಮಧ್ಯಭಾಗದಲ್ಲಿ ಮನೆ ಮಾಡಿಕೊಂಡು ವಾಸ ಮಾಡ್ತಾರೆ. ಮರದೊಳಗಿನ ನೀರನ್ನು ಕುಡಿಯಲು, ಅಡುಗೆ ಮಾಡಲು ಮತ್ತು ತೊಳೆಯಲು ಬಳಸ್ತಾರೆ. ಬಾಬಾ ಮರದ ಹಣ್ಣನ್ನು ಮಂಕಿ ಬ್ರೆಡ್ ಅಥವಾ ಮಂಕಿ ಹುಣಸೆಹಣ್ಣೆಂದು ಕರೀತಾರೆ. ಸ್ವಲ್ಪ ಎಳೆಯ ತೆಂಗಿನಕಾಯಿಯಂತೆ ಕಾಣುವ ದೊಡ್ಡ ಹಣ್ಣಾಗಿದೆ. ಬಾಬಾಬ್ ಹಣ್ಣುಗಳು ಒಳ್ಳೆಯ ಸ್ವಾದ, ಸಿಹಿ ರುಚಿಯನ್ನು ಹೊಂದಿರುತ್ತವೆ. ಜೊತೆಗೆ ಅನೇಕ ಪ್ರಮುಖ ಪೋಷಕಾಂಶಗಳನ್ನು ಪೂರೈಸ್ತವೆ. ಬಾಬಾಬ್ ಹಣ್ಣನ್ನು ಸೇವಿಸುವುದರಿಂದ ದೇಹದ ತೂಕವನ್ನು ಕಡಿಮೆ ಮಾಡುತ್ತದಂತೆ ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನಗೊಳಿಸ್ತದೆ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸ್ತದೆ ಎಂದು ಹೇಳಲಾಗ್ತದೆ. ಈ ಮರದ ತೊಗಟೆ ಮತ್ತು ಒಳಭಾಗಗಳು ಮೃದು ನಾರು ಮತ್ತು ಬೆಂಕಿ ನಿರೋಧಕವಾಗಿರ್ತವಂತೆ. ಬಟ್ಟೆ ಮತ್ತು ಹಗ್ಗ ನೇಯಲು ಇದನ್ನು ಬಳಸ್ತಾರೆ. ಬಾಬಾಬ್ ಮರದ ಇತರ ಭಾಗಗಳನ್ನು ರಬ್ಬರ್, ಸಾಬೂನು, ಅಂಟು ತಯಾರಿಸಲು ಸಹ ಬಳಸ್ತಾರಂತೆ. ಎಲೆಗಳು ಮತ್ತು ತೊಗಟೆಯ ಭಾಗವನ್ನು ಸಾಂಪ್ರದಾಯಿಕ ಔಷಧಗಳಲ್ಲೂ ಬಳಸಲಾಗ್ತದೆ. ಇದು ಆಫ್ರಿಕನ್ ವನ್ಯಜೀವಿಗಳಿಗೆ ಮೂಲಾಧಾರವಾಗಿದೆ. ಇದು ಅತ್ಯಂತ ಚಿಕ್ಕ ಕೀಟಗಳಿಂದ ಹಿಡಿದು ಆನೆಯಂತಹ ಆಫ್ರಿಕಾದ ಕೆಲವು ದೊಡ್ಡ ಪ್ರಾಣಿಗಳವರೆಗೆ ಆಹಾರ ಮತ್ತು ಆಶ್ರಯವನ್ನು ಒದಗಿಸುತ್ತದೆ. ಆನೆಗಳು ಬಾವೋಬ್ ಮರದೊಂದಿಗೆ ವಿಶೇಷ ಸಂಬಂಧವನ್ನು ಹೊಂದಿವೆ. ಅದರ ಹಣ್ಣುಗಳನ್ನು ತಿನ್ನುತ್ತವೆ ಮತ್ತು ಅದರ ಬೀಜಗಳನ್ನು ಹರಡ್ತವೆ. ಆನೆಯು ವಲಸೆಯ ಸಮಯದಲ್ಲಿ ಈ ಮರವನ್ನು ಪ್ರಮುಖ ನೀರಿನ ಮೂಲವಾಗಿ ಬಳಸ್ತವೆ. ಬಾಬಾಬ್ ಮರ ಆಫ್ರಿಕಾ ಮತ್ತು ಮಡಗಾಸ್ಕರ್ನ ಜನರ ಸಂಸ್ಕೃತಿ ಮತ್ತು ಜಾನಪದಗಳಲ್ಲಿ ಆಳವಾಗಿ ಬೇರೂರಿದೆ ಮತ್ತು ಮಾಂತ್ರಿಕ ಶಕ್ತಿಯನ್ನು ಹೊಂದಿದೆ ಎಂಬ ದಂತಕಥೆಗಳೂ ಇವೆ. ನೀವು ಬಾವೋಬ್ ಮರದಿಂದ ಹೂವನ್ನು ಕುಯ್ದರೆ ನಿಮ್ಮನ್ನು ಸಿಂಹ ತಿನ್ನುತ್ತದೆ ಎಂಬುದು ಅವರ ನಂಬಿಕೆ. ಬಾವೋಬ್ ಬೀಜಗಳನ್ನು ನೆನೆಸಿದ ನೀರನ್ನು ಕುಡಿದ್ರೆ ಮೊಸಳೆಗಳಿಂದ ಪಾರಾಗಬಹುದು ಎಂಬುದು ಅವರ ನಂಬಿಕೆ. ಇದರ ಜೊತೆಗೆ ಬಾವೋಬ್ ಮರವನ್ನು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಉದ್ದೇಶಗಳಿಗಾಗಿ ಬಳಸಲಾಗ್ತದೆ. ಉದಾಹರಣೆಗೆ ಸಂಗೀತ ವಾದ್ಯಗಳನ್ನು ತಯಾರಿಸಲು ಮತ್ತು ಮನೆಗಳನ್ನು ನಿರ್ಮಿಸಲು ಅವರು ಈ ಮರಗಳನ್ನು ಬಳಸ್ತಾರೆ. ಸದ್ಯ ಬಾವೋಬ್ ಮರವು ಅಪಾಯದ ಅಂಚಿನಲ್ಲಿವೆ. ಹವಾಮಾನ ಬದಲಾವಣೆ, ಅರಣ್ಯನಾಶ ಮತ್ತು ಅಕ್ರಮ ಗಣಿಗಾರಿಕೆ ಇವೆಲ್ಲವೂ ಬಾವೋಬ್ ಮರ ಮತ್ತು ಅದರ ಆವಾಸ ಸ್ಥಾನವನ್ನು ಅಪಾಯದ ಅಂಚಿಗೆ ತಳ್ಳಿವೆ. ಇದರಿಂದ ಸ್ಥಳೀಯ ಪರಿಸರ ವ್ಯವಸ್ಥೆ ಮತ್ತು ಅವುಗಳನ್ನು ಅವಲಂಬಿಸಿರುವ ಜೀವ ಸಂಕುಲಗಳು ಅಪಾಯದಲ್ಲಿವೆ. ವೀಕ್ಷಕರೇ, ಇದು ಇವತ್ತಿನ Peepal ವಿಸ್ಮಯ ಸರಣಿಯ ವಿಷಯವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸ್ವಾರಸ್ಯಕರ ವಿಷಯದೊಂದಿಗೆ ಬರ್ತೇವೆ. ಕಾಯ್ತಾ ಇರಿ. ನಮಸ್ಕಾರ.